ಬಾ ವಿನಯ್.
ಇಂದು ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಮರಳುಕುಂಟೆ ಕೃಷ್ಣಮೂರ್ತಿ ಹುಟ್ಟುಹಬ್ಬ. ಅವರ ಅನುಪಸ್ಥಿತಿಯಲ್ಲಿ ಅವರ ತಂದೆ ನಂಜುಂಡಪ್ಪ ಹಾಗೂ ಅಪಾರ ಅಭಿಮಾನಿಗಳು ನಗರದಲ್ಲಿನ ಕೃಷ್ಣಮೂರ್ತಿಯವರ ಕಚೇರಿಯ ಆವರಣದಲ್ಲಿ ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮದಿಂದ ಆಚರಿಸಿ ತಮ್ಮ ನಾಯಕನ ಮೇಲಿರುವ ಅಭಿಮಾನ ತೋರಿದರು. ಇದರ ಜೊತೆಗೆ ಅಭಿಮಾನಿಗಳು ಬಿರಿಯಾನಿ ಮಾಡಿಸಿ ಸ್ಥಳದಲ್ಲೇ ಅನ್ನ ಸಂತರ್ಪಣೆ ಕೂಡ ನಡೆಯಿತು.
ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಕೃಷ್ಣಮೂರ್ತಿ ಹುಟ್ಟುಹಬ್ಬದಕ್ಕೆ ಕೇಕ್ ಕಟ್ ಮಾಡಿ, ಆ, ಪಟಾಕಿ ಸಿಡಿಸಿ, ಹತ್ತು ಜನಕ್ಕೆ ಅನ್ನ ಪ್ರಸಾದ ಥರ ಆ, ಕೊಟ್ಟು ಆಯನ್ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ.
ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ವಿ.
ಆಯನ್ಗಿನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಸಿಕ್ಕಲಿ. ರೈತರ ಮಕ್ಕಳು, ರೈತರ ಕುಟುಂಬದಿಂದ ಬಂದಿದ್ದಾರೆ. ಅವ್ರು ದೊಡ್ಡ ಇನ್ನ ಹುದ್ದೆಗೆ ಹೋಗ್ಲಿ ಅಂತ ನಮ್ಮ ಆಸೆ. ದೇವರ ಒಳ್ಳೆ ಆಶೀರ್ವಾದ ಅವ್ರು ಕೊಡ್ಲಿ ಅಂತ.
ದೇವರು ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಇದೇ ಥರ ರಾಜಕೀಯದಲ್ಲಿ ಮುಂದುವರೆದು ನಮ್ಮ ರೈತರಿಗೆ ಆಗಿರ್ಬೋದು, ನಮ್ಮ ಇದಕ್ಕೆ ಆಗಿರ್ಬೋದು, ವರ್ತಕರಿಗೆ ಆಗಿರ್ಬೋದು, ಒಳ್ಳೆ ರೀತಿ ಸಹಕಾರ ಮಾಡಿ ಒಳ್ಳೆ ರೀತಿ ಇದು ಮಾಡಲಿ ಅಂತ ನಾವು ಹಾರೈಸ್ತಾ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ಅಷ್ಟು.
ಏನ್ ಮಾಡಿದ್ರಿ ಇವತ್ತು?
ಇವತ್ತು ಕೇಕ್ ತರಿಸಿ ಕೇಕ್ ಎಲ್ಲ ಕಟ್ ಮಾಡಿಸಿ ಇಲ್ಲಿ ಅವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ ಇಲ್ಲಿಗೆ. ಆದರೂ ಎಲ್ಲ ಹುಡುಗರೆಲ್ಲ ಸೇರಿ ಎಲ್ಲರೂ ಇಲ್ಲೇ ಇದು ಮಾಡ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿಸಿದ್ವಿ. ಒಂದು ನೂರು ಜನಕ್ಕೆ ಇಲ್ಲಿ ಪ್ರಸಾದ ವಿನಿಯೋಗನೂ ಮಾಡ್ತಾ ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಕೊಡಲಿ. ಇನ್ನೂ ಅವರು ರಾಜಕೀಯದಲ್ಲಿ ಮೇಲಕ್ಕೆ ಇನ್ನೂ ಉನ್ನತಕ್ಕೆ ಅವರು ಸಾಕ ಇದು ಮಾಡಿಕೊಂಡು.
ಕೃಷ್ಣಮೂರ್ತಿಯವರ ಅಭಿಮಾನಿ ಯುವ ಮುಖಂಡ ಏರ್ಪೋರ್ಟ್ ಮುನಿರಾಜು ಮಾತನಾಡಿ, ಕಿಂಚಿತ್ತು ಧನ ಸಹಾಯ ಮಾಡಿ ಪ್ರಚಾರ ಗಿಟ್ಟಿಸಿಕೊಳ್ಳುವ ಪ್ರಸ್ತುತ ದಿನಗಳಲ್ಲಿ ಎಡಗೈಯಲ್ಲಿ ಮಾಡುವ ಸಹಾಯ ಬಲಗೈಗೆ ಗೊತ್ತಾಗಬಾರದು ಎಂಬ ಗುಣ ನಮ್ಮ ನಾಯಕ ಕೃಷ್ಣಮೂರ್ತಿ ಅಣ್ಣನವರದ್ದು.
ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ಬಾಣ ಹಾಗೆ.
ಏನ್ ಮಾಡಕ್ಕಾಗಲ್ಲ.
ಇಲ್ಲ ಇಲ್ಲ ನೋಡಿ ಫೋಟೋ ಇದು. ಇಲ್ಲ ಇಲ್ಲ ನೋಡಿ ಫೋಟೋ ಇದು ವಿಡಿಯೋ ತಗೊಂಡು.
ಆಗಲ್ಲ.
ಕ್ಯಾಮ್ರಾ ಅಲ್ಲಾಡಿಸ್ಬೇಡಿ. ಕೇಕ್ ಮೆತ್ಕಣ. ಕೆಳಕ್ ಹಾಕ್ಬಿಡೋಣ, ಕೆಳಕ್ ಹಾಕ್ಬಿಡೋಣ, ಅದ್ ಮಕ್ಕಳು.
ಅವರ ಅಭಿಮಾನಿಯಾಗಿರುವುದು ನಮಗೆ ಹೆಮ್ಮೆಯ ವಿಚಾರ. ಇನ್ನು ರೈತರ ಸಮಸ್ಯೆಗಳ ಕುರಿತು ಧ್ವನಿ ಎತ್ತುವ ಜೊತೆಗೆ ಜನಸಾಮಾನ್ಯರ ಕಷ್ಟಗಳನ್ನು ಅರಿತು ಕೈಲಾದಷ್ಟು ಸಹಾಯವನ್ನು ಮಾಡುವ ವ್ಯಕ್ತಿತ್ವ ಅವರದ್ದು. ಆರ್ಥಿಕವಾಗಿ ಬಲಿಷ್ಠವಾಗಿದ್ದರೂ ಸರಳತೆಯಿಂದಲೇ ಬದುಕು ಸಾಗಿಸಿ ಯುವಕರಿಗೆ ಸ್ಫೂರ್ತಿ ತುಂಬುವ ನಾಯಕ ಮರಳುಕುಂಟೆ ಕೃಷ್ಣಮೂರ್ತಿಯವರದು. ಅವರು ಕೂಡ ನಾವು ಸರಳತೆಯನ್ನು ಅನುಸರಿಸಿ ಅವರ ಮಾರ್ಗದರ್ಶನದಲ್ಲೇ ಮುಂದೆ ಸಾಗುತ್ತೇವೆ. ಆ ದೇವರು ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ, ರಾಜಕೀಯವಾಗಿ ಬೆಳೆದು ಉನ್ನತ ಅಧಿಕಾರಕ್ಕೇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಹೇಳಿದರು.
ನಮ್ಮ ಯಜಮಾನರು ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯತಿ ಸದಸ್ಯರು, ಅದರಲ್ಲಿ ಕೈಗಾರಿಕಾ ಇದರಲ್ಲಿ ಸ್ಥಾಯಿ ಸಮಿತಿ ಮೆಂಬರ್ ಆಗಿದ್ದರು. ಮರಳುಕುಂಟೆ ಕೃಷ್ಣಮೂರ್ತಿ ಅಣ್ಣವ್ರದ್ದು ಬರ್ತ್ಡೇ ಇತ್ತು. ಈ ಬರ್ತ್ಡೇ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬಂದಿರೋರಿಗೆ ಸ್ವಾಗತ ಕೋರ್ತಾ ಇದ್ದೀವಿ. ಮತ್ತು ಅವರ ಕೃಷ್ಣಮೂರ್ತಿ ಅಣ್ಣವರ ಅಭಿಮಾನಿ ಆಗಿರೋದಕ್ಕೆ ನಮಗೆ ಹೆಮ್ಮೆಯ ಸಂಗತಿ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ಏನಾದರೂ ಒಂದು ಸಾವಿರ ರೂಪಾಯಿ ಕೊಟ್ರೆ ಅದನ್ನ ಪ್ರಚಾರಕ್ಕೆ ಅಂತಾನೆ ಕೊಟ್ಟು ಪ್ರಚಾರ ಮಾಡಿಸುವಂತ ದಿನಗಳು ಇವತ್ತು ನೋಡ್ತಾ ಇದ್ದೀವಿ ನಾವು. ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅದನ್ನ ಹೆಚ್ಚಾಗಿ ಪ್ರಚಾರ ಮಾಡಿಸ್ಕೊಂತಾರೆ. ಅವ್ರ ಹತ್ರ ಅಂತ ಗುಣ ಇಲ್ಲ. ಯಾಕಂದ್ರೆ ಅದನ್ನ ಹೇಳ್ತಾರೆ ದೊಡ್ಡವರು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂತ. ಅಂತ ವ್ಯಕ್ತಿತ್ವ ಉಳ್ಳವರು ನಂಬದವ್ರಿಗೆ ನಂಬದವ್ರ ಪರವಾಗಿ ಅದ್ ಯಾರೇ ಎದುರಿದ್ರು ಅವ್ರ ಪರವಾಗಿ ನಿಂತ್ಕೊಳ್ಳೋ ಅಂತ ವ್ಯಕ್ತಿತ್ವ ಇರುವಂತ ಯಜಮಾನ್ರವರು ಕೃಷ್ಣಮೂರ್ತನವರು. ಆದ್ರಿಂದ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಮತ್ತೆ ಅವರ ವ್ಯಕ್ತಿತ್ವ ಎಂತದ್ದಂದ್ರೆ, ಜನ ಬಡವರು ಬಗ್ರು ಎಲ್ಲರೂ ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿರ್ಬೇಕು. ಎಲ್ಲಾದ್ರೂ ಹೋದ್ರೆ ನೀವು ತಾವ ತಮ್ಗೆಲ್ಲ ಗೊತ್ತಿರುತ್ತೆ, ರೈತರ ಬಗ್ಗೆ ಮಾತಾಡ್ತಾರೆ. ರೈತರ ಬೆಳೆಗಳು ಒಂದು ದ್ರಾಕ್ಷಿ ಮತ್ತೆ ಆ ದಾಳಂಬ್ರಿ ಈ ಏನೇ ಇದ್ರು ಅದ್ರ ಬಗ್ಗೆ ಧ್ವನಿ ಎತ್ತಾರೆ ಫಸ್ಟು. ಮತ್ತೆ A P M C market ಸಹ ಜನಗಳಿಗೆ ಹತ್ರ ಆಗೋ ತರ ಇರ್ಲಿ ಅಂತ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಮತ್ತೆ ಏನೇ ಒಂದಿದ್ರು ಅವರು ಯಾವುದೇ ಕಾರಣಕ್ಕೂ ಯಾರನ್ನು ಬಿಟ್ಕೊಡಲ್ಲ. ಅದಕ್ಕೋಸ್ಕರನೇ ಇವತ್ತು ಕೃಷ್ಣಮೂರ್ತಣ್ಣವ್ರು ಅಂದ್ರೆ ಜನಕ್ಕೆ ಇಷ್ಟೊಂದು ಪ್ರೀತಿ. ನೋಡಿದ್ರಲ್ಲ, ನಮ್ಮ ಡಾಕ್ಟರ್ ಕೆ ಸುಧಾಕರ್ಣವರು ಮೇಲೆ ಎಷ್ಟು ಪ್ರೀತಿ ಇರುತ್ತೆ ಜನಕ್ಕೆ, ಅದೇ ತರ ಜನದ ಜನಕ್ಕೆ ಕೃಷ್ಣಮೂರ್ತಣ್ಣವ್ರ ಮೇಲೆ ಪ್ರೀತಿ ಇದೆ.
ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಎಸ್ಆರ್ಎಸ್ ದೇವರಾಜ್, ಮುಖಂಡರಾದ ಬಾಲಕುಂಟಹಳ್ಳಿ ಗಂಗಾಧರಪ್ಪ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ಈರಾಂಚಿನಪ್ಪ, ಬಿಜೆಪಿ ಜಿಲ್ಲಾ ಮಾಜಿ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಪಿಎಲ್ಡಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ಅಡವಿ ಗೊಲ್ಲವಾರಹಳ್ಳಿ ಜಿಬಿ ರಾಮಚಂದ್ರಪ್ಪ, ನಗರಸಭೆ ಮಾಜಿ ಸದಸ್ಯರಾದ ಪದ್ಮಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನಕನೂರು ವೆಂಕಟೇಶ್, ಅಜ್ಜವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಪ್ಪ, ವೆಂಕಟೇಶಪ್ಪ, ರಾಕೇಶ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಒಂದು ಪ್ಲೇಟ್ ಕೊಡು.